ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಇಸ್ರೇಲ್ ಇರಾನ್, ಇಸ್ರೇಲ್ ಹಮಾಸ್ ನಡುವಿನ ಕಾಳಗಗಳು ವಾಯುದಾಳಿಗಳ ಮೂಲಕವೇ ನಡೀತಾ ಇವೆ. ಯುದ್ಧ ಪೀಡಿತ ಈ ದೇಶಗಳಿಗೆ ಮಾತ್ರವಲ್ಲ, ಭಾರತದಂತಹ ಶಾಂತಿಪ್ರಿಯ ದೇಶಕ್ಕೂ ವಾಯುದಾಳಿಯ ಭೀತಿ ಇದೆ. ಅದರಲ್ಲೂ ಗಡಿಯಲ್ಲಿ ಚೀನಾ ಹಾಗೂ ಪಾಕಿಸ್ತಾನವು ವಾಯುದಾಳಿಯ ಕುತಂತ್ರಗಳನ್ನ ಮಾಡ್ತಲೇ ಇರುತ್ತವೆ. ಇಂತಹ ವಾಯುದಾಳಿಗಳನ್ನ ನಿಗ್ರಹಿಸಲು ಭಾರತೀಯ ಸೇನೆಯು ಅತ್ಯಾಧುನಿಕ ಡ್ರೋನ್ ನಿಗ್ರಹ ಶಸ್ತ್ರಾಸ್ತ್ರಗಳನ್ನ ಖರೀದಿಸಲು ಮುಂದಾಗಿದೆ. ಇದರಿಂದ ಬದ್ಧ ವೈರಿಗಳಾದ ಪಾಕಿಸ್ತಾನ ಹಾಗೂ ಚೀನಾಗೆ ನಡುಕ ಹುಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಝೆಡ್ you twenty three ಯಂತಹ ರಷ್ಯಾ ಮೂಲದ ಗನ್ಗಳ ಖರೀದಿಗೆ ಚಿಂತನೆ, ದೇಶೀಯವಾಗಿಯೇ ಉತ್ಪಾದಿಸಿ ಕೊಡುವಂತೆ ಟೆಂಡರ್ ಕರೆದ ಸೇನೆ. ಗಡಿಯಲ್ಲಿ ಚೀನಾ ಹಾಗೂ ಪಾಕಿಸ್ತಾನವು ಹಲವು ರೀತಿಯಲ್ಲಿ ಕುತಂತ್ರ ಮಾಡುತ್ತೆ. ಲಡಾಖ್ ಗಡಿಯಲ್ಲಿ ಹೆಚ್ಚುವರಿ ಸೈನಿಕರನ್ನ ನಿಯೋಜಿಸಿ ಕುತಂತ್ರ ಮಾಡಿದ್ದ ಚೀನಾ ಈಗ ಬ್ರಹ್ಮಪುತ್ರ ನದಿಗೆ ಜಲವಿದ್ಯುತ್ ಅಣೆಕಟ್ಟು ನಿರ್ಮಿಸಲು ಮುಂದಾಗಿದೆ. ಅತ್ತ ಕಾಶ್ಮೀರ ಗಡಿಯಲ್ಲಿ ಉಗ್ರರನ್ನ ಛೂಬಿಟ್ಟು ಪಾಕಿಸ್ತಾನವು ದಾಳಿಗಳನ್ನ ಮಾಡಿಸ್ತಾ ಇದೆ. ಡ್ರೋನ್ಗಳ ಮೂಲಕ ನಿಗಾ ಇರಿಸೋದು, ಶಸ್ತ್ರಾಸ್ತ್ರ ಡ್ರಗ್ಸ್ ಸಾಗಿಸೋದು ಸೇರಿ ಹಲವು ರೀತಿಯ ತಂತ್ರಗಳನ್ನ ಹೆಣಿತಾ ಇದೆ. ಇದನ್ನ ನಿಗ್ರಹಿಸಲು ಝೆಡ್ you twenty three ಮಾದರಿಯ ಗನ್ಗಳು ಗೇಮ್ ಚೇಂಜರ್ ಎನಿಸಲಿವೆ. ಎರಡೂವರೆ ಕಿಲೋಮೀಟರ್ ದೂರದ ಟಾರ್ಗೆಟ್ ಹೊಡೆದುರುಳಿಸುವ ಡಿಫೆನ್ಸ್ ಗನ್ ಇವು ಹದಿನಾಲ್ಕು ಸಾವಿರ ಅಡಿ ಎತ್ತರದ ಪ್ರದೇಶದಲ್ಲಿ ಫೈರ್ ಮಾಡಬಲ್ಲವು. ಮೈನಸ್ ಇಪ್ಪತ್ತೈದು ಡಿಗ್ರಿಯಿಂದ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲೂ ಕಾರ್ಯನಿರ್ವಹಣೆ. ಗಡಿಗಳಲ್ಲಿ ವೇಗವಾಗಿ ಚಲಿಸುವ ವಾಹನಗಳ ಮೂಲಕ ಒಂದು ನಿಮಿಷಕ್ಕೆ ಬರೋಬ್ಬರಿ ಮೂರು ಸಾವಿರದ ಇನ್ನೂರು ಸುತ್ತಿನ ಗುಂಡುಗಳನ್ನು ಹಾರಿಸಲು ಇದು ಸಹಕಾರಿಯಾಗಲಿದೆ. ಸದ್ಯ ಈಗ ಭಾರತೀಯ ಸೇನೆಯಲ್ಲಿ ಇಂತಹ ಎಂಟು ಗನ್ಗಳಿದ್ದು, ಇವುಗಳ ಸಂಖ್ಯೆಯನ್ನು ಕೂಡ ಗಣನೀಯವಾಗಿ ಏರಿಕೆ ಮಾಡಲು ಭಾರತೀಯ ಸೇನೆಯು ಚಿಂತನೆ ನಡೆಸಿದೆ ಅಂತ ತಿಳಿದು ಬಂದಿದೆ. ಇದರಿಂದ ವಾಯುದಾಳಿಗಳನ್ನ ತಡೆಯಲು ಸಾಧ್ಯವಾಗಲಿದೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ವಿಶೇಷವಾಗಿ ಭಾರತೀಯ ಸೇನೆಯು ಪ್ರತಿ ವರ್ಷ ಎರಡು ಲಕ್ಷ ಸುತ್ತುಗಳು ಇರುವ ಆಂಟಿ ಡ್ರೋನ್ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ಯೋಜನೆ ರೂಪಿಸಿದೆ ಅಂತ ತಿಳಿದು ಬಂದಿದೆ. ಸುಮಾರು ಹತ್ತು ವರ್ಷಗಳವರೆಗೆ ಈ ಗನ್ಗಳು ಕಾರ್ಯನಿರ್ವಹಿಸಲಿವೆ. ಶೀಘ್ರದಲ್ಲಿಯೇ ಗನ್ಗಳು ಭಾರತೀಯ ಸೇನೆಯನ್ನ ಸೇರ್ಪಡೆಯಾದರೆ ವೈರಿಗಳ ಯಾವುದೇ ರೀತಿಯ ಡ್ರೋನ್ ದಾಳಿಗಳನ್ನ ಇವು ನಿಗ್ರಹಿಸಲಿವೆ. ಇತ್ತೀಚೆಗೆ ಬಾಂಗ್ಲಾದೇಶ ಕೂಡ ಉಪಟಳ ಮಾಡ್ತಾ ಇರುವ ಕಾರಣ ಈ ಗನ್ಗಳು ಹೇಳಿ ಮಾಡಿಸಿದಂತಿವೆ. ವೈರಿಗಳನ್ನ ಕೆಡವಲು ಬರಲಿವೆ ಶಿಲ್ಕಾ ಏರ್ ಡಿಫೆನ್ಸ್ ಗನ್. ಗಂಟೆಗೆ ಮೂರು ಸಾವಿರದ ಇನ್ನೂರು ಸುತ್ತಿನ ಗುಂಡು ಹಾರಿಸುವ ಸಾಮರ್ಥ್ಯ. ಗಡಿಯಲ್ಲಿ ಕ್ಷಿಪ್ರವಾಗಿ ವೈರಿಗಳನ್ನ ಹೊಡೆದುರುಳಿಸಲು ಸಹಕಾರಿ. ಶಿಲ್ಕಾ ಏರ್ ಡಿಫೆನ್ಸ್ ಗನ್ಗಳು ವೈರಿಗಳ ಡ್ರೋನ್ಗಳನ್ನ ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿವೆ. ಝೆಡ್ you twenty three ಮಾದರಿಯ ಮತ್ತೊಂದು ಗನ್ ಆಗಿರುವ ಶಿಲ್ಕಾವನ್ನ ಆರ್ಮಿ ವೆಹಿಕಲ್ಗೆ ಅಳವಡಿಸಲಾಗತ್ತೆ. ಪ್ರತಿಯೊಂದು ವೆಹಿಕಲ್ಗೆ ಎರಡು ಗನ್ಗಳನ್ನ ಅಳವಡಿಸಲಾಗುತ್ತೆ. ಕ್ಷಿಪ್ರವಾಗಿ ಚಲಿಸಿ ವೈರಿಗಳನ್ನ ಹೊಡೆದುರುಳಿಸಲು ಇದು ಸಹಾಯಕವಾಗಲಿದೆ. ಇವುಗಳ ಖರೀದಿಗೂ ಸೇನೆ ಯೋಜನೆ ರೂಪಿಸ್ತಾ ಇದೆ ಎನ್ನಲಾಗಿದೆ. ಹೀಗೆ ಗಡಿಯಲ್ಲಿ ಎದುರಾಗುವ ಪರಿಸ್ಥಿತಿಗಳನ್ನ ಎದುರಿಸಲು ಝೆಡ್ you twenty three ಗನ್ಗಳು, ಶಿಲ್ಕಾ ಏರ್ ಡಿಫೆನ್ಸ್ ಗನ್ಗಳು ನೆರವಾಗಲಿವೆ. ವಿಶ್ವಗುರುವಾಗುವ ಯೋಜನೆಯೊಂದಿಗೆ ಬೃಹತ್ ಯೋಜನೆ ಭಾರೀ ನಿರ್ಧಾರಗಳನ್ನೇ ಹೊತ್ತೊಯ್ಯುತ್ತಾ ಇರುವ ಭಾರತಕ್ಕೆ ಭದ್ರತೆಯ ನೆಲೆಯಲ್ಲಿ ಸೇನೆಗೆ ಬಲ ತುಂಬುವ ಮತ್ತು ಆತ್ಮವಿಶ್ವಾಸ ತುಂಬುವ ಕಾರ್ಯ ಆಗಾಗ ನಡೀತಾ ಇರೋದು ಗಮನಾರ್ಹವಾಗಿದೆ. ಬಲಾಬಲಕ್ಕೆ ಹೊಂಚು ಹಾಕಿ ಕಾಯ್ತಾ ಇರುವ ವಿರೋಧಿಗಳಿಗೆ ಭಾರತದ ನಿರಂತರ ಏಳಿಗೆಯು ಭಯ ಹುಟ್ಟಿಸ್ತಾ ಇದೆ. ಸೇನೆ ಬಲಿಷ್ಠಗೊಳ್ತಾ ಇದೆ. ಭಾರತ ಭದ್ರವಾಗ್ತಾ ಇದೆ. ಹೆಮ್ಮೆ ಪಡೋಣ. ವಂದನೆಗಳು.